ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಕಳೆದ ಸಂಚಿಕೆಯಲ್ಲಿ ಆದಿನಾಥ ನೀಲಾಂಜನೆಯ ನೃತ್ಯ ಪ್ರಸಂಗವನ್ನು ನೋಡ್ತಾನೆ ಯಾವ ರೀತಿ ವೈರಾಗ್ಯಪರನಾದ ಅನ್ನೋದನ್ನು ತಿಳ್ಕೊಂಡ್ವಿ, ಹೌದಲ್ವಾ? ತನ್ನ ರಾಜ್ಯವನ್ನು ತೊರೆದಂತಹ ಆದಿನಾಥ ಮುಕ್ತಿಯನ್ನು ಪಡಿಬೇಕು ಅಂತ ಸತತವಾಗಿ 6 ತಿಂಗಳುಗಳ ಕಾಲ ಕಠಿಣವಾದಂಥ ತಪಸ್ಸನ್ನು ಆಚರಣೆ ಮಾಡ್ತಾರೆ. 6 ತಿಂಗಳು ಆದಮೇಲೆ ಏಕವಿಹಾರಿಯಾಗಿ ಕುರುಜಾಂಗಣ ಪ್ರದೇಶದ ಕಡೆ ಸಂಚಾರವನ್ನು ಕೈಗೊಳ್ತಾರೆ. ಆ ಕಡೆ ಹಸ್ತಿನಾಪುರ ಅಂತ ಒಂದು ಪಟ್ಟಣ ಇದೆ, ಆ ಪಟ್ಟಣಕ್ಕೆ ಇವ್ರು ಬರ್ತಾರೆ. ಹಸ್ತಿನಾಪುರದ ರಾಜ ಶ್ರೇಯಾಂಸ ರಾಜ ಆಗಿದ್ರು. ನೋಡಿ, ಇವರಿಗೆ ಆದಿನಾಥನ ಆಗಮನ ನಮ್ಮ ರಾಜ್ಯಕ್ಕೆ ಆಗುತ್ತೆ ಅಂತ ಈಗ ಆಲ್ರೆಡಿ ಕನಸು ಬಂದಿತ್ತಲ್ವ, ಹಾಗಾಗಿ ಆದಿನಾಥ ಕನಸಿನಂತೆ ಅವ್ರ ರಾಜ್ಯಕ್ಕೆ ಹೋಗ್ತಾರೆ. ಬಹಳ ಭಕ್ತಿಪೂರ್ವಕವಾಗಿ ಅವರನ್ನು ಪೂಜಿಸಿ ಕಬ್ಬಿನ ರಸವನ್ನು ಅವರಿಗೆ ಧಾರೆ ಎರಿತಾರೆ. ಇವರ ಆತಿಥ್ಯವನ್ನು ಸ್ವೀಕಾರ ಮಾಡಿದಂಥ ಆದಿನಾಥ ಇವರಿಗೆ ಆಶೀರ್ವಾದವನ್ನು ಮಾಡಿ ಮುಂದೆ ಹೋಗ್ತಾರೆ. ನೋಡಿ, ಈ ವಿಷಯ ಅಂದರೆ 6 ತಿಂಗಳುಗಳು ಕಳೆದಾದ್ಮೇಲೆ ನಮ್ಮ ತಂದೆಯವರು ಅಂದರೆ ಈ ಮುನಿಗಳು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಶ್ರೇಯಾಂಸ ರಾಜನ ಆಸ್ಥಾನಕ್ಕೆ ಹೋಗಿ ಅವರಿಂದ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾರೆ ಅನ್ನೋ ವಿಷಯ ಭರತ ಬಾಹುಬಲಿ ಮಿಕ್ಕಂತಹ ಮಕ್ಕಳಿಗೂ ಕೂಡ ಗೊತ್ತಾಗುತ್ತೆ. ಇವಾಗ ಇವರೇನು ಮಾಡ್ತಾರೆ, ತನ್ನ ಪರಿವಾರ ಸಮೇತವಾಗಿ ಶ್ರೇಯಾಂಸ ರಾಜನ ಆಸ್ಥಾನಕ್ಕೆ ಬಂದು ಆ ಮುನಿಗಳನ್ನು ಉಪಚಾರ ಮಾಡುವಂತಹ ಸೌಭಾಗ್ಯ ನಿಮಗೆ ಲಭ್ಯ ಆಗಿದೆ, ಹಾಗಾಗಿ ನೀನೇ ಧನ್ಯ ಮಹಾರಾಜ ಅಂತ ಅವರಿಗೆ ನಮಸ್ಕಾರವನ್ನು ಮಾಡಿ ಪೂಜೆ ಪುನಸ್ಕಾರಗಳನ್ನ ಅವ್ರಿಗೂ ಕೂಡ ಮಾಡಿ ಧನ್ಯವಾದವನ್ನು ಹೇಳಿ ವಾಪಸ್ಸು ತನ್ನ ರಾಜಧಾನಿಗೆ ಹೋಗ್ತಾರೆ. ಯಾರು? ಭರತ ಮತ್ತು ಬಾಹುಬಲಿ ಅವರ ತಮ್ಮಂದಿರು ವಾಪಸ್ಸು ತಮ್ಮ ರಾಜ್ಯಗಳಿಗೆ ಹೋಗ್ತಾರೆ. ಇನ್ನು ಈ ಕಡೆ ಆಗಲೇ ಆಶೀರ್ವಾದ ಮಾಡಿ ಹೋದ್ರಲ್ವಾ ಆದಿನಾಥ, ವೃಷಭ ಯೋಗೀಂದ್ರ ಅಂತಲೂ ಕರೀತಾರೆ ಅವರನ್ನ. ಅವರು ಜಿನಕಲ್ಪವೆಂಬ ಆಚರಣೆಯನ್ನು ಕೈಗೊಂಡು ಯೋಗ್ಯವಾದಂತಹ ಸ್ಥಳಗಳಲ್ಲಿ ಸಂಚಾರವನ್ನು ಮಾಡ್ತಾ ಸಹಸ್ರ ವರ್ಷಗಳನ್ನು ಕಳೀತಾರೆ. ನಂತರದಲ್ಲಿ ಪುರಿಮತಾಳಪುರದ ಬಹಿರುದ್ಯಾನವನದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ತಪಸ್ಸನ್ನು ಮಾಡಬೇಕಾದ್ರೆ ತನ್ನ ಘಾತಿ ಕರ್ಮಗಳನ್ನು ಕಳ್ಕೊಂಡು ವೃಷಭನಾಥ ಕೈವಲ್ಯ ಜ್ಞಾನವನ್ನು ಅಂದರೆ ಕೈವಲ್ಯ ಲಕ್ಷ್ಮಿಯನ್ನು ಪಡ್ಕೊತಾರೆ. ಅವರಿಗೆ ಜ್ಞಾನೋದಯ ಆಗುತ್ತೆ. ಯಾರಿಗೆ? ಆದಿನಾಥನಿಗೆ ಈಗ ಜ್ಞಾನೋದಯ ಆಗುತ್ತೆ. ಈ ವಿಷಯ ಸೌಧರ್ಮೇಂದ್ರನಿಗೆ ಗೊತ್ತಾಗುತ್ತೆ. ಸೌಧರ್ಮೇಂದ್ರ ಅಂದರೆ ಇಂದ್ರನಿಗೆ ಗೊತ್ತಾಗುತ್ತೆ. ಇಂದ್ರ ತನ್ನ ಇಂದ್ರಾಣಿ ಜೊತೆಗೆ ಆದಿನಾಥನ ನೋಡಬೇಕು ಅಂತ ಆ ಸ್ಥಳಕ್ಕೆ ಬರ್ತಾನೆ. ಆದಿನಾಥನಿಗೋಸ್ಕರ ಸಮವಸರಣ ಅನ್ನೋ ಗಂಧಕುಟಿಯನ್ನು ಕೂಡ ತಗೊಂಬಂದಿರ್ತಾನೆ. ಆದರೆ ಅದು ಆಕಾಶ ಮಾರ್ಗದಲ್ಲಿ ಸಂಚರಿಸುವಂಥ ಒಂದು ಪುಷ್ಪಕ ವಿಮಾನದ ರೀತಿಯಾಗಿರುವಂಥದ್ದು. ಇನ್ನು ನಮ್ಮ ರಾಜ್ಯಕ್ಕೆ ಆದಿನಾಥ ಮುನಿಗಳು ಬಂದಿದ್ದಾರೆ, ಅವ್ರಿಗೆ ಕೈವಲ್ಯ ಜ್ಞಾನ ಪ್ರಾಪ್ತಿಯಾಗಿದೆ ಅಂತ ಪುರಿಮತಾಳಪುರದ ರಾಜನಿಗೆ ಗೊತ್ತಾಗುತ್ತೆ. ಈಗ ಈ ಪುರಿಮತಾಳದ ರಾಜ ಜೊತೆಗೆ ಭರತನ ತಮ್ಮ ವೃಷಭಸೇನ ಕುಮಾರನು ಕೂಡ ಆದಿನಾಥನನ್ನ ನೋಡೋದಕ್ಕೆ ಬರ್ತಾರೆ. ಬಂದು ಆದಿನಾಥನನ್ನ ಪೂಜಿಸಿ ಅಲ್ಲೇ ಜೈನ ದೀಕ್ಷೆಯನ್ನು ಪಡ್ಕೊಂಡು ಆದಿನಾಥರಿಗೆ ಪ್ರಥಮ ಗಣಧರರಾಗಿ ಇವರಿಬ್ಬರು ಅಲ್ಲೇ ಇದ್ಬಿಡ್ತಾರೆ, ಅಂದರೆ ಅವರ ಶಿಷ್ಯರಾಗ್ತಾರೆ. ನೋಡಿ, ಈ ವಿಷಯ ಆದಿನಾಥನಿಗೆ ಕೈವಲ್ಯ ಪ್ರಾಪ್ತಿಯಾಗಿರುವಂಥ ವಿಷಯ ಅಯೋಧ್ಯಾಪುರಕ್ಕೂ ಮುಟ್ಟುತ್ತೆ, ಅಂದರೆ ಭರತನಿಗೂ ಕೂಡ ಮುಟ್ಟುತ್ತೆ. ಅಲ್ಲಿನ ಒಬ್ಬ ಪುರೋಹಿತ ಪುರುದೇವರಿಗೆ ಕೈವಲ್ಯ ಪ್ರಾಪ್ತಿಯಾಗಿದೆ ಅಂತ ಭರತನಿಗೆ ಹೇಳ್ತಾರೆ. ಇದೇ ಸಮಯಕ್ಕೆ ಅವರ ಆಯುಧಾಗಾರದಲ್ಲಿ ಚಕ್ರರತ್ನವೂ ಕೂಡ ಉದಯ ಆಗಿರುತ್ತೆ. ಜೊತೆಗೆ ವೃದ್ಧ ಕಂಚುಕಿ ಅಥವಾ ಒಬ್ಬ ದಾದಿ ಬಂದ್ಬಿಟ್ಟು ನಿಮಗೆ ಪುತ್ರ ಪ್ರಾಪ್ತಿಯಾಗಿದೆ, ಪುತ್ರ ಸಂತಾನವಾಗಿದೆ ಅಂತ ಭರತನಿಗೆ ಹೇಳ್ತಾಳೆ. ಮೂರು ಮೂರು ಖುಷಿಯ ಕ್ಷಣಗಳು ಇವನಿಗೆ. ಈ ಮೂರು ವಿಚಾರಗಳಲ್ಲಿ ಭರತ ಮೊದಲ ಆದ್ಯತೆ ಕೊಡೋದೇ ತನ್ನ ತಂದೆಯನ್ನ ಭೇಟಿಯಾಗೋದು. ವೃಷಭೇಂದ್ರನನ್ನ ದರ್ಶನ ಪಡೆಯೋದಕ್ಕೆ ಪರಿಜನರನ್ನ ಕೂಡ್ಕೊಂಡು ಆ ಸ್ಥಳಕ್ಕೆ ಹೋಗಿ ತನ್ನ ತಂದೆಗೆ ಅನೇಕ ಪೂಜೆ ಪುನಸ್ಕಾರಗಳಿಂದ ಅರ್ಚಿಸಿ ಬಹಳ ಭಕ್ತಿಯಿಂದ ಅವರಿಗೆ ಪ್ರದಕ್ಷಿಣೆ ಹಾಕಿ ತಂದೆಯಾದ ಆದಿನಾಥ ಮುನಿಗಳಿಗೆ ಅಭಿಮುಖವಾಗಿ ನಿಂತ್ಕೊಂಡು ತೀರ್ಥಂಕರರ ಸ್ತುತಿಗಳನ್ನು ಮಾಡಿ ಸ್ವಲ್ಪ ಹಿಂದೆ ಸರಿದು ಅಲ್ಲೇ ಕುತ್ಕೊತಾನೆ. ಈಗ ಕೈವಲ್ಯ ಜ್ಞಾನವನ್ನು ಪಡ್ಕೊಂಡಿರುವಂತಹ ಋಷಭನಾಥ ಧರ್ಮದ ಬಗ್ಗೆ ಉಪದೇಶವನ್ನು ಕೊಡ್ತಾರೆ. ಯಾರಿಗೆ? ಭರತ ಮತ್ತು ಅವನ ಪರಿವಾರ ಜನರಿಗೆ. ಈ ಧರ್ಮಾಮೃತವನ್ನು ಕೇಳಿ ಭರತನ ಜೊತೆ ಬಂದಿದ್ದಂತಹ ಅನೇಕರು ಗಣಧರರು, ಪರಿವ್ರಾಜಕರು ಆಗ್ತಾರೆ. ಧರ್ಮದ ಬೋಧೆಯನ್ನು ಕೇಳಿದಂತಹ ಭರತ ಬಾಹುಬಲಿ ಇಬ್ಬರೂ ತನ್ನ ತಂದೆಗೆ ನಮಸ್ಕಾರವನ್ನು ಮಾಡಿ ವಾಪಸ್ಸು ತಮ್ಮ ತಮ್ಮ ರಾಜಧಾನಿಗಳಿಗೆ ಹೋಗ್ತಾರೆ. ಇದಾದಮೇಲೆ ಆದಿನಾಥ ಮುನಿಗಳು ಏನು ಮಾಡ್ತಾರೆ ಅಂದರೆ ಸಮವಸರಣವನ್ನು ಏರಿ ಅಂತರಿಕ್ಷದಲ್ಲಿ ಸಂಚಾರವನ್ನು ಮಾಡ್ಕೊತ ಕಾಶ್ಮೀರದ ಕಡೆಗಳಲ್ಲಿ ಸಂಚಾರವನ್ನು ಮಾಡಿ ಕೈಲಾಸದಲ್ಲಿ ನೆಲೆಯೂರ್ತಾರೆ. ಈಗ ಆದಿನಾಥ ಸ್ವಾಮಿಗಳು ಕೈಲಾಸದಲ್ಲೇ ಇರ್ತಾರೆ. ಇನ್ನು ಮುಂದಕ್ಕೆ ಇತ್ತ ತಂದೆಯನ್ನು ನಮಸ್ಕರಿಸಿ ವಾಪಸ್ಸು ರಾಜಧಾನಿಗೆ ಬಂದಿದ್ದಾನಲ್ವ ಭರತೇಶ್ವರ. ಅಯೋಧ್ಯಾಪುರಕ್ಕೆ ಬಂದಿರುವಂಥ ಭರತ ತನ್ನ ಆಯುಧಾಗಾರದಲ್ಲಿ ಉದ್ಭವಿಸಿರುವಂತಹ ಚಕ್ರರತ್ನವನ್ನು, ಅದರ ಜೊತೆ ಜನಿಸಿರುವಂತಹ ಜೀವ ಜೀವರತ್ನಗಳನ್ನು ಪೂಜೆ ಮಾಡಿ ತನ್ನ ಮಗನ ಜನ್ಮೋತ್ಸವವನ್ನು ಆಚರಿಸಿ ದಿಗ್ವಿಜಯಕ್ಕೆ ಹೋಗೋದಕ್ಕೆ ಸನ್ನದ್ಧನಾಗ್ತಾನೆ. ಚಕ್ರರತ್ನ ಉದ್ಭವಿಸಿದೆ ಅಂತಂದರೆ ಆತ ಇಡೀ ಭೂಮಂಡಲವನ್ನೇ ಆಳ್ವಿಕೆ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಅಂತ ಅರ್ಥ. ಚಕ್ರಿ ಅಂತ ಕರೀತಾರೆ ಅವನನ್ನು. ಅದೇ ಥರ ಇಲ್ಲೂ ಕೂಡ ಚಕ್ರರತ್ನ ಉದ್ಭವ ಆಗಿದೆ. ಈಗ ದಿಗ್ವಿಜಯಕ್ಕೆ ಹೋಗಲೇಬೇಕು. ಸಕಲ ಸೈನ್ಯವನ್ನು ಸಿದ್ಧ ಮಾಡಿಬಿಟ್ಟು ರಥದಲ್ಲಿ ಕೂತ್ಕೊಂಡು ಭರತ ಹೊರಡ್ತಾನೆ. ಸೈನ್ಯ ಸಮೇತವಾಗಿ ಹೋಗ್ತಿರುವಂತಹ ಭರತೇಶನ ಸೌಂದರ್ಯವನ್ನು ಆ ಪುರಾಂಗನೆಯರು ನೋಡಿ ಕಣ್ತುಂಬಿಸ್ಕೊಳ್ತಾ ಇದ್ರಂತೆ. ಅಷ್ಟು ಚೆನ್ನಾಗಿ ಮನೋಹರವಾಗಿ ಕಾಣ್ತಾ ಇದ್ನಂತೆ. ಊರ ಹೊರಗೆ ಕಾದಿರುವಂತಹ ಸಾಮಂತ ರಾಜರು ಸೈನ್ಯಗಳನ್ನು ಕೂಡ್ಕೊಂಡು ಸಂಚಾರ ಮಾಡಿ ಒಂದು ಕಡೆ ಬಿಡಾರವನ್ನು ಹೂಡ್ತಾರೆ, ಅಲ್ಲಿ ವಿಶ್ರಮಿಸ್ಕೊತಾರೆ. ನೆಕ್ಸ್ಟ್ ಮರುದಿನ ಮತ್ತೆ ಚತುರಂಗ ಸೈನ್ಯ ಸಮೇತವಾಗಿ ಪರಿವಾರ ಸ್ತ್ರೀಯರು ಅಂತಃಪುರದ ಸ್ತ್ರೀಯರ ಜೊತೆಯಲ್ಲಿ ಸಂಚಾರವನ್ನು ಮಾಡ್ತಾ ಗಂಗಾ ನದಿ ತೀರಕ್ಕೆ ಬರ್ತಾರೆ. ಇಲ್ಲಿ ಗಂಗಾ ನದಿ ತೀರದ ಸೌಂದರ್ಯವನ್ನು ನೋಡಿ ಅಲ್ಲೇ ಬೀಡನ್ನು ಬಿಟ್ಟು ರಾಣಿಯರ ಗೃಹಗಳಲ್ಲಿ ವಿಶ್ರಮಿಸ್ಕೊಂಡು ದಣಿವನ್ನು ಆರಿಸ್ಕೊಂಡು ವರ ಸೌಂದರ್ಯವನ್ನು ನೋಡ್ತಾ ಅಲ್ಲಿ ವಿಹಾರವನ್ನು ಮಾಡ್ತಾ ಕಾಲವನ್ನು ಕಳೀತಾರೆ. ಮರುದಿನ ಗಂಗಾ ನದಿ ತೀರದಲ್ಲಿ ಸೈನ್ಯವನ್ನು ಮುನ್ನಡೆಸಿ ದಾರಿಯಲ್ಲಿನ ಎಲ್ಲ ರಾಜರನ್ನು ಜಯಿಸ್ಕೊಂಡು ಕಪ್ಪ ಕಾಣಿಕೆಯನ್ನು ಪಡಿತಾ ಇರ್ತಾನೆ. ಇನ್ನು ಕೆಲವರು ಅವರೇ ಸ್ವತಃ ಶರಣರಾಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಹೋಗ್ತಾ ಇರ್ತಾರೆ. ನಂತರ ಇನ್ನೇನು ಮಗಧ ಸಾಮ್ರಾಜ್ಯ ಬರ್ತಾ ಇರುತ್ತೆ. ಆ ಮಾಗಧನನ್ನು ಗೆಲ್ಲಬೇಕು ಅಂತ 12 ಯೋಜನದವರೆಗೆ ಗಂಗಾ ನದಿ ಮೇಲೆ ರಥವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಯಾಕೋ ಅರ್ಧಕ್ಕೆ ಮಾರ್ಗ ಮಧ್ಯದಲ್ಲೇ ರಥ ನಿಂತು ಹೋಗ್ಬಿಡುತ್ತೆ. ಇಷ್ಟಕ್ಕೆ ಭರತ ಧೃತಿಗೆಡೋದಿಲ್ಲ. ತಾನು ನಿಂತಲ್ಲಿಂದಲೇ ಮಾಗಧನನ್ನ ಗೆಲ್ತೀನಿ ಅಂತ ಬಿಲ್ಲನ್ನು ಎದೆಯೇರಿಸಿ ಠೇಂಕಾರವನ್ನು ಮಾಡಿ ಒಂದು ಬಾಣವನ್ನು ತೆಗೆದು ಅದಕ್ಕೆ ಒಂದು ಓಲೆಯನ್ನು ಸಿಕ್ಕಿಸಿ ರಭಸವಾಗಿ ಭೂಕಂಪನ ಆಗುವಂಥ ರೀತಿಯಲ್ಲಿ ಬಾಣವನ್ನು ಹೂಡ್ತಾನೆ. ಎಲ್ಲಿಗೆ? ಮಗಧ ನಾಡಿಗೆ ಬಾಣವನ್ನು ಹೂಡ್ತಾನೆ. ಈಗ ಈ ಬಾಣ ಮತ್ತು ಓಲೆ ಎರಡೂ ಮಾಗಧನ ಕೈಗೆ ಸಿಗುತ್ತೆ. ಅವನು ಇದನ್ನು ಓದಿ ತುಂಬಾ ಕೋಪ ಮಾಡ್ಕೊತಾನೆ. ಶತ್ರು ಸಂಹಾರ ಮಾಡೇ ತೀರ್ತೀನಿ ಅಂತ ಗರ್ಜಿಸ್ಕೊಂಡು ಬರೋದಕ್ಕೆ ಸಿದ್ಧನಾಗ್ತಾನೆ. ಆದರೆ ಸಮಯೋಚಿತವಾಗಿ ಇವನ್ ಮಂತ್ರಿ ಅವನಿಗೆ ಬೇಡ, ನೀನು ಹೋಗಬೇಡ, ನಾವೀಗ ಅವನಿಗೆ ಶರಣಾಗೋದೇ ಉತ್ತಮ ಅಂತ ಹೇಳ್ತಾನೆ. ಯಾಕಂದರೆ ಆತನ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟಿದೆ, ಹಾಗಾಗಿ ಭರತ ಈಗ ಚಕ್ರವರ್ತಿಯಾಗಿರುವನು.
ನಾವು ಅವನಿಗೆ ಶರಣಾಗಲೇಬೇಕು, ಇಲ್ಲವಾದಲ್ಲಿ ನಿನ್ನ ರಾಜ್ಯ ನಶಿಸಿ ಹೋಗುವುದು ಅಂತ ಬುದ್ಧಿ ಮಾತನ್ನು ಹೇಳ್ತಾನೆ. ಮಂತ್ರಿಯ ಒಳ್ಳೆ ಮಾತನಿಗೆ ರಾಜ ಒಪ್ಕೊತಾನೆ. ಮಗಧ ಒಪ್ಕೊಂಡು ಕಪ್ಪ ಕಾಣಿಕೆಯನ್ನು ತಗೊಂಡು ಹೋಗಿ ಭರತನಿಗೆ ಕೊಟ್ಟು ಶರಣಾಗ್ತಾನೆ. ಇನ್ನು ನೆಕ್ಸ್ಟ್ 13ನೇ ಆಶ್ವಾಸದಲ್ಲಿ ದಕ್ಷಿಣಾಭಿಮುಖನಾಗಿ ತನ್ನ ದಿಗ್ವಿಜಯವನ್ನು ಕೈಗೊಂಡು ದಕ್ಷಿಣದ ಎಲ್ಲ ರಾಜ್ಯವನ್ನು ಗೆದ್ಕೊತಾನೆ. ಕೊನೆಗೆ ವೃಷಭಾದ್ರಿಗೆ ಬರ್ತಾನೆ. ಇಷ್ಟೊತ್ತಿಗಾಗಲೇ ಭರತನಿಗೆ ತುಂಬಾ ಖುಷಿಯಾಗ್ತಾ ಇರುತ್ತೆ. ತನಗೆ ತಾನೇ ಗರ್ವವನ್ನು ಪಟ್ಕೊತಾ ಇರ್ತಾನೆ. ಇಡೀ ಭೂಮಂಡಲವನ್ನು ನಾನೊಬ್ಬನೇ ಜಯಿಸಿದ್ದೀನಿ ಅಂತ ಒಂದು ರೀತಿ ಅಹಂ ಗರ್ವವನ್ನು ಪಟ್ಕೊತಾ ಇರ್ತಾನೆ. ಜಯಶಾಲಿಯಾಗಿರುವಂಥ ಭರತ ತನ್ನ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ ತನ್ನ ದಿಗ್ವಿಜಯದ ಮಾಹಿತಿಯನ್ನು ಕೆತ್ತಿಸ್ಬೇಕು ಅಂತ ಅಲ್ಲಿ ಸ್ಥಳವನ್ನು ಹುಡುಕಾಡ್ತಾನೆ ವೃಷಭಾದ್ರಿ ಪರ್ವತದಲ್ಲಿ. ಆದರೆ ಆ ಪರ್ವತದಲ್ಲಿ ಒಂದು ಎಳ್ಳಿನ ಕಾಳಿನಷ್ಟು ಜಾಗನೂ ಕೂಡ ಅವನಿಗೆ ಸಿಗೋದಿಲ್ಲ. ಆ ಪರ್ವತದ ತುಂಬ ಹಿಂದಿನ ರಾಜರುಗಳ ಪ್ರಶಸ್ತಿಯೇ ತುಂಬ ಹೋಗ್ಬಿಟ್ಟಿತ್ತು. ಈಗೇನು ಮಾಡ್ತಾನೆ, ಇಷ್ಟೊತ್ತು ನಾನೇ ಇಡೀ ಭೂಮಂಡಲವನ್ನು ಗೆದ್ದಿದ್ದೀನಿ ಅಂತ ಬೀಗ್ತಾ ಇದ್ನಲ್ವಾ, ಇವನ ಆ ಗರ್ವರಸವೇ ಈಗ ಕುಂದು ಹೋಗ್ಬಿಡುತ್ತೆ. ಆದರೂ ಕೂಡ ಇಲ್ಲಿವರೆಗೂ ಬಂದಿದ್ದೀನಲ್ವಾ ಅಂತ ಅಲ್ಲಿದ್ದಂಥ ಕೆಲವು ರಾಜರ ಕೀರ್ತಿಗಳನ್ನು ಅಳಿಸಿ ತನ್ನ ಕೀರ್ತಿಯನ್ನು ರತ್ನದಂಡದಿಂದ ಕೆತ್ತಿಸ್ತಾನೆ. ದಿಗ್ವಿಜಯ ಸಂಪೂರ್ಣ ಆಯ್ತಲ್ವಾ, ಇವಾಗ ವಾಪಸ್ ಅಯೋಧ್ಯಾಪುರಕ್ಕೆ ಹೋಗಬೇಕಾಗಿತ್ತು. ಆದರೆ ಅಲ್ಲೇ ಹತ್ರದಲ್ಲಿದ್ದಂತಹ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಯಾಕಂದರೆ ಅಲ್ಲಿ ಇವ್ರ ತಂದೆ ಇದ್ರಲ್ವಾ, ಅಲ್ಲಿ ಆದಿನಾಥನ ದರ್ಶನವನ್ನು ಪಡ್ಕೊಂಡು ಅವರಿಗೆ ನಮಸ್ಕರಿಸಿ ಪೂಜೆ ಮಾಡ್ತಾನೆ. ಇಷ್ಟೊತ್ತಿಗಾಗಲೇ ದಿಗ್ವಿಜಯವನ್ನು ಕೈಗೊಂಡು 60,000 ವರ್ಷಗಳು ಕಳೆದು ಹೋಗ್ಬಿಟ್ಟಿರುತ್ತೆ. ಅಂದರೆ ಅಯೋಧ್ಯಾಪುರವನ್ನು ಬಿಟ್ಟು ಬಂದು 60,000 ವರ್ಷಗಳು ಕಳೆದೋಗ್ಬಿಟ್ಟಿರುತ್ತೆ. ಈಗ ವಾಪಸ್ ಅಯೋಧ್ಯಾಪುರಕ್ಕೆ ಮರಳಿ ಹೋಗ್ಬೇಕಿವಾಗ. ಯಾರು? ಭರತ ವಾಪಸ್ಸು ಅಯೋಧ್ಯಾಪುರಕ್ಕೆ ಹೋಗ್ತಾನೆ. ಆ ಅಯೋಧ್ಯಾಪುರದ ದ್ವಾರವನ್ನು ಪ್ರವೇಶ ಮಾಡಬೇಕಾದ್ರೆ ಅವನ ಜೊತೆ ಇತ್ತಲ್ವ ಚಕ್ರರತ್ನ, ಇಲ್ಲಿವರೆಗೂ ಇಡೀ ಭೂಮಂಡಲವನ್ನು ಗೆಲ್ಲೋದಕ್ಕೆ ಸಹಾಯ ಮಾಡಿದಂಥ ಚಕ್ರರತ್ನ ಅಯೋಧ್ಯಾಪುರದ ದ್ವಾರವನ್ನು ಪ್ರವೇಶ ಮಾಡದೆ ಅಲ್ಲೇ ನಿಂತು ಹೋಗ್ಬಿಡುತ್ತೆ. ಇದನ್ನು ನೋಡಿದಂಥ ಭರತನಿಗೆ ಒಂದು ರೀತಿ ವಿಸ್ಮಯ ಅನಿಸುತ್ತೆ, ವಿಸ್ಮಯಚಕಿತನಾಗ್ತಾನೆ. ಹಾಗೆ ಕೋಪನೂ ಕೂಡ ಮಾಡ್ಕೊತಾರೆ. ಇದ್ಯಾಕೆ ಒಳಗಡೆ ಬರ್ದಲೆ ಇಲ್ಲೇ ನಿಂತ್ಕೊಂಡ್ಬಿಡ್ತಲ್ಲ, ಇದಕ್ಕೇನು ಕಾರಣ ಅಂತ ಅಲ್ಲೇ ಇದ್ದಂಥ ಪುರೋಹಿತನನ್ನು ಕೇಳ್ತಾನೆ. ಆಗ ಪುರೋಹಿತ, ನೀವು ಇಡೀ ಭೂಮಂಡಲವನ್ನೇನೋ ಗೆದ್ದಿದ್ದೀರಾ, ಆದರೆ ನಿಮ್ಮ ತಮ್ಮಂದಿರು ಬಾಹುಬಲಿಯ ರಾಜ್ಯಗಳು ನಿಮ್ಮ ವಶವಾಗದೆ ಹಾಗೆಯೇ ಉಳಿದಿವೆ. ಎಲ್ಲವನ್ನ ಜಯಿಸಿದರೆ ಮಾತ್ರ ಚಕ್ರರತ್ನ ಒಳಗೆ ಬರುತ್ತದೆ, ಅವರನ್ನು ಜಯಿಸದಿದ್ದರೆ ಈ ದಿಗ್ವಿಜಯವೇ ವ್ಯರ್ಥ ಅಂತ ಹೇಳ್ತಾರೆ. ಈ ಮಾತು ಕೇಳಿಸ್ಕೊಂಡಂಥ ಭರತ ಇವಾಗ ಏನು ಮಾಡ್ತಾನೆ? ತನ್ನ ತಮ್ಮಂದ್ರಿಗೆ ಶರಣಾಗು ಅಂತ ಕೇಳ್ಕೊಂತಾನ? ಹೌದು, ನನ್ನ ತಮ್ಮಂದಿರೇ ನನಗೆ ವಶವಾಗದಿದ್ದರೆ ಈ ಸಾಮ್ರಾಜ್ಯವೇ ನಿಷ್ಫಲ ಅಂತ ಅಂದ್ಕೊಂಡು ತನ್ನ ತಮ್ಮಂದಿರಿಗೆ ಶರಣಾಗುವಂತೆ ಪತ್ರವನ್ನು ಬರೆದು ರಾಯಭಾರಿಯನ್ನು ಕಳಿಸ್ತಾರೆ ಅವರ ಆಸ್ಥಾನಕ್ಕೆ. ಭರತನ 99 ಮಂದಿ ಸಹೋದರರಿಗೆ ಈಗ ಪತ್ರವನ್ನು ಕಳಿಸಿದ್ದಾರೆ. ನೋಡಿ, ಅವರು ತಂದೆ ಕೊಟ್ಟಿರುವಂಥ ಭೂಮಿಯನ್ನು ಆಳ್ವಿಕೆ ಮಾಡಿಕೊಂಡು ಸುಖವಾಗಿದ್ದರು. ಎಲ್ಲಿವರೆಗೂ ಭರತ ಒಂದು ಪತ್ರದ ಮೂಲಕ ರಾಯಭಾರಿಯನ್ನು ಕಳಿಸೋವರೆಗೂ ಸುಖವಾಗೇನೋ ಇದ್ದರು. ಈಗ ಈ ರಾಯಭಾರಿ ಪತ್ರವನ್ನು ತಂದು ಓದ್ತಾನಲ್ವ, ಈ ತಮ್ಮಂದರಿಗೆ ಒಂದು ರೀತಿ ದುಃಖ ಆಗುತ್ತೆ. ಯಾಕಂದರೆ ಭರತನು ಈವರೆಗೆ ನಮಗೆ ಅಣ್ಣನಾಗಿದ್ದ, ಈಗ ಚಕ್ರವರ್ತಿಯಾಗಿದ್ದಾನೆ. ಆ ಚಕ್ರವರ್ತಿಗೆ ನಾವು ಶರಣಾದರೆ ನಾವು ಆಳುಗಳಾದೆವು ಅಂತ ತುಂಬಾ ನೊಂದ್ಕೊಂಡು ತಮ್ಮ ರಾಜ್ಯವನ್ನು ಅಣ್ಣನಿಗೆ ಬಿಟ್ಕೊಟ್ಟು, ಅಂದರೆ ರಾಜ್ಯವನ್ನು ತೊರೆದು ತಂದೆಯ ಬಳಿಗೆ ಹೋಗಿ ಅವರು ಕೂಡ ಸನ್ಯಾಸವನ್ನು ಸ್ವೀಕರಿಸಿ ವೈರಾಗ್ಯಪರರಾಗ್ತಾರೆ, ವಿರಾಗಿಗಳಾಗ್ತಾರೆ. ಬಹುಶಃ ಅಣ್ಣನಾಗಿ ಬಂದು ಕೇಳ್ಕೊಂಡಿದ್ರೆ ಇವರು ಬಿಟ್ಕೊಡ್ತಿದ್ರೇನೋ, ಬಿಟ್ಕೊಟ್ಟು ಜೊತೆಯಲ್ಲೇ ಇರ್ತಿದ್ರೇನೋ. ಆದರೆ ಅವನು ಚಕ್ರವರ್ತಿಯನ್ನೋ ದರ್ಪದಿಂದ ಒಂದು ಓಲೆಯನ್ನು ಕಳಿಸಿ, ರಾಯಭಾರಿಯನ್ನು ಕಳಿಸಿ ಹೇಳಿದ್ನಲ್ವ, ಹಾಗಾಗಿ ತುಂಬ ದುಃಖಿತರಾಗಿ ಈ ರಾಜ್ಯದ ವ್ಯಾಮೋಹವೇ ಬೇಡ ಅಂತ ಅಣ್ಣನಿಗೆ ಬಿಟ್ಕೊಟ್ಟು ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ಇದೇ ಸುದ್ದಿ ಆ ರಾಯಭಾರಿಗಳು ಬಾಹುಬಲಿಗೂ ಕೂಡ ತಗೊಂಡೋಗಿ ಹೇಳ್ತಾರೆ. ಸ್ವಾಭಿಮಾನಿಯಾಗಿರುವಂತಹ, ಅಭಿಮಾನಧನರಾಗಿರುವಂತಹ ಬಾಹುಬಲಿ ಒಪ್ಕೊಂತಾನ ಭರತನಿಗೆ ರಾಜ್ಯ ಕೊಡೋದಕ್ಕೆ? ಇಲ್ಲ, ಖಂಡಿತವಾಗ್ಲೂ ಭರತನಿಗೆ ಶರಣಾಗಿ ಆ ರಾಜ್ಯವನ್ನು ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಆ ರಾಯಭಾರಿ ಎಷ್ಟು ದರ್ಪದಿಂದ ಭರತನ ದಿಗ್ವಿಜಯದ ಸಂಭ್ರಮವನ್ನು ವರ್ಣಿಸ್ತಾ ಇದ್ದ ಅಂತಂದರೆ, ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ, ರಾಯಭಾರಿಯ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಭರತನ ಗರ್ವವನ್ನು ಮುರಿಬೇಕು ಅಂತ ನಾನು ರಣರಂಗದಲ್ಲೇ ಚಕ್ರೇಶನನ್ನು ಸಂದರ್ಶಿಸ್ತೀನಿ ಅಂತ ಖಚಿತವಾಗಿ ಹೇಳಿ ಕಳಿಸ್ತಾನೆ ರಾಯಭಾರಿಗಳ ಹತ್ರ. ನೋಡಿ, ಇವನು ಈ ಥರ ಹೇಳೋದಕ್ಕೆ ಇನ್ನೊಂದು ಮೇಜರ್ ಕಾರಣ ಏನು ಅಂತಂದರೆ, ಅವನ ಸ್ವಂತ ತಮ್ಮಂದಿರು ರಾಜ್ಯವನ್ನು ಬಿಟ್ಕೊಟ್ಟು ಸನ್ಯಾಸಿಗಳಾಗೋದಕ್ಕೆ ಇವನೇ ಕಾರಣ ಅಂತ ತುಂಬ ನೊಂದ್ಕೊಂಡ್ಬಿಟ್ಟಿರ್ತಾನೆ ಬಾಹುಬಲಿ. ಹಾಗೆ ತಾನು ಚಕ್ರವರ್ತಿಯಾಗಿ ಮೆರೆಯೋದಕ್ಕೆ ಅನೇಕ ರಾಜರುಗಳಿಗೆ ಹಿಂಸೆಯನ್ನು ಕೊಟ್ಟಿದ್ದಾನೆ ಅಂತ ತುಂಬ ನೊಂದ್ಕೊಂಡು ಅವನ ಮೇಲೆ ಯುದ್ಧ ಮಾಡೋದಕ್ಕೆ ಅಂತ ಹೋಗ್ತಾನೆ. ಈ ವಿಷಯವನ್ನು ಇವಾಗ ರಾಯಭಾರಿಗಳು ಭರತನಿಗೆ ಹೋಗಿ ಹೇಳ್ತಾರೆ. ಚಕ್ರರತ್ನ ತನ್ನ ಜೊತೆ ಇದೆ ಅನ್ನೋ ಗರ್ವದಿಂದ ಬಲವಂತದಿಂದಲಾದರೂ ಸರಿ ಅಥವಾ ಶಕ್ತಿ ಪ್ರದರ್ಶನ ಮಾಡಿ ಆದರೂ ಸರಿ ನಾನು ಅವನನ್ನು ಮಣಸೇ ಮಣಿಸ್ತೀನಿ, ಅವನ ರಾಜ್ಯವನ್ನು ವಶ ಮಾಡ್ಕೊಂಡೇ ಮಾಡ್ಕೊತೀನಿ ಅಂತ ಸಕಲ ಸೈನ್ಯ ಸಮೇತವಾಗಿ ಪೌದನಪುರದ ಕಡೆ ಹೆಜ್ಜೆಯನ್ನು ಹಾಕ್ತಾನೆ ಭರತ. ಈ ಕಡೆ ಬಾಹುಬಲಿನೂ ಕೂಡ ಯುದ್ಧಕ್ಕೆ ಸನ್ನದ್ಧನಾಗಿದ್ದಾನೆ. ಪೌದನಪುರದ ಗಡಿಯಲ್ಲಿ ಎರಡೂ ಸೇನೆಗಳು ಎದುರು ಬದುರಾಗ್ತವೆ. ಇವರಿಬ್ಬರು ಅದೆಷ್ಟು ಮತ್ಸರವನ್ನು ಕಾರ್ತಾ ಇರ್ತಾರೆ ಅಂತ ಅಂದರೆ, ಈಗ ಆ ಸೇನೆ ಎಲ್ಲ ನಾಶ ಆಗ್ಬಿಡುತ್ತೆ ಅನ್ನೋ ಭಯದಲ್ಲಿ ಇವನ ಜೊತೆ ಇದ್ದಂತಹ ಎರಡೂ ರಾಜ ಕುಟುಂಬಗಳು ಜೊತೆಗೆ ಮಂತ್ರಿಗಳು ಇವರಿಬ್ಬರ ಹತ್ರ ಹೋಗಿ, ನೋಡಿ ನೀವಿಬ್ಬರೇ ಬಲಾಬಲಗಳನ್ನು ಪರೀಕ್ಷಿಸಿ, ಈ ಮತ್ಸರದಿಂದ ಅಮಾಯಕ ಸೇನೆ ಬಲಿಯಾಗುವುದು ಬೇಡ, ಆ ಪಾಪ ನಿಮಗೆ ಅಂಟುವುದು ಬೇಡ ಅಂತ ಬುದ್ಧಿಯನ್ನು ಹೇಳ್ತಾರೆ. ಇವರಿಬ್ಬರು ಒಪ್ಕೊತಾರೆ, ಸರಿ ಆಯಿತು, ಸೇನೆ ಎಲ್ಲ ಯುದ್ಧ ಮಾಡೋದು ಬೇಡ, ನಾವಿಬ್ಬರೇ ಯುದ್ಧ ಮಾಡ್ತೀವಿ ಅಂತ ಒಪ್ಕೊತಾರೆ. ನೋಡಿ, ಇದನ್ನ ಧರ್ಮಯುದ್ಧ ಅಂತ ಹೇಳ್ತಾರೆ. ಭರತ ಬಾಹುಬಲಿಗೆ ಧರ್ಮಯುದ್ಧ ಮಾಡೋದಕ್ಕೆ ಒಪ್ಪಿಸಿ ಒಟ್ಟು 3 ಯುದ್ಧಗಳಲ್ಲಿ ನೀವು ಗೆಲ್ಲಬೇಕು ಅಂತ ಹೇಳ್ತಾರೆ. ಆ 3 ಯುದ್ಧಗಳು ಯಾವುದು ಅಂದರೆ, ಒಂದು ದೃಷ್ಟಿಯುದ್ಧ, ಇನ್ನೊಂದು ಜಲಯುದ್ಧ, ಇನ್ನೊಂದು ಮಲ್ಲಯುದ್ಧ. ಮೊದಲಿಗೆ ದೃಷ್ಟಿಯುದ್ಧ ಆರಂಭ ಆಗುತ್ತೆ. ಬಾಹುಬಲಿಯ ಕಣ್ಣೋಟ ಯಾವ ರೀತಿ ಇರುತ್ತೆ ಅಂತಂದರೆ, ಕಣ್ಣಿನ ನೋಟದಿಂದಲೇ ಎಲ್ಲವನ್ನ ಹೀರ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ನಿಶ್ಚಳವಾಗಿ ಸ್ಥಿಮಿತವನ್ನು ಕಳ್ಕೊಳ್ದಲ್ಲಿರೋಂಥ ರೀತಿಯಲ್ಲಿ ಸ್ಥಿರವಾಗಿ ನಿಂತ್ಕೊಂಡು ಅವನನ್ನೇ ನೋಡ್ತಾ ಇರ್ತಾನೆ ದುರ್ಗುಟ್ಕೊಂಡು. ನೋಡ್ತಿದ್ದಂಗೆ ಈ ಕಡೆ ಭರತ ಸೋತೋಗ್ಬಿಡ್ತಾನೆ, ಅಲ್ಲಿ ಬಾಹುಬಲಿ ಗೆಲ್ತಾನೆ ದೃಷ್ಟಿಯುದ್ಧದಲ್ಲಿ. ಯಾಕಂದರೆ ಬಾಹುಬಲಿಯ ಆ ಕಣ್ಣ ಬೆಳಕನ್ನು, ಆ ಕಣ್ಣಿನ ತೀಕ್ಷ್ಣತೆಯ ಪ್ರಖರತೆಯನ್ನು ಸಹಿಸ್ಕೊಳ್ಳೋದಕ್ಕೆ ಭರತನ ಕೈಲಿ ಆಗಲೇ ಇಲ್ಲ. ಹಾಗಾಗಿ ಕಣ್ಣನ್ನು ಮಿಟ್ಕಿಸಿ ಅವನು ಯುದ್ಧದಲ್ಲಿ ಸೋತ್ಬಿಡ್ತಾನೆ. ಇದಾದಮೇಲೆ ಎರಡನೇದು ಜಲಯುದ್ಧ. ಜಲಯುದ್ಧ ಅಂತಂದರೆ ಇಬ್ಬರೂ ನೀರಿಗೆ ಇಳಿಬೇಕು, ಒಬ್ಬರ ಮೇಲೊಬ್ಬರು ನೀರು ಎರಚಾಟವನ್ನು ಮಾಡ್ತಾ ಇರಬೇಕು, ಯಾರೂ ತಪ್ಪಿಸ್ಕೊಬಾರ್ದು, ನೀರು ಎರಚ್ತಾನೇ ಇರಬೇಕು. ಯಾರು ತಪ್ಪಿಸ್ಕೊತಾರೋ ನೀರಿಂದ ಅವರು ಔಟು, ಅವ್ರು ಸೋತಂಗೆ ಲೆಕ್ಕ. ಈ ಥರದ ಒಂದು ಯುದ್ಧನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈಗ ಭರತ ಮತ್ತು ಬಾಹುಬಲಿ ಇಬ್ಬರೂ ಒಂದು ಕೊಳಕ್ಕೆ ಇಳಿದಿದ್ದಾರೆ. ಇವರಿಬ್ಬರು ಕೊಳಕ್ಕೆ ಇಳಿದಿರೋದನ್ನ ಎರಡು ಮದಗಜಗಳು ಕೆರೆಗೆ ಇಳಿದಾಗ ಯಾವ ರೀತಿ ನೀರು ತುಂಬಿ ತುಳುಕುತ್ತಲ್ವ, ಅದಕ್ಕೆ ಹೋಲಿಕೆ ಮಾಡಿದ್ದಾರೆ. ಎರಡು ಮದಗಜಗಳು ಇವರಿಬ್ಬರು, ಭರತ ಬಾಹುಬಲಿ, ಇವರು ಒಂದು ಕೆರೆಗೆ ಅಥವಾ ಒಂದು ಕೊಳಕ್ಕೆ ಇಳಿದಿದ್ದಾರೆ. ಇವರು ಇಳಿದಿದ ತಕ್ಷಣ ಆ ಕೆರೆಯ ನೀರು ಸ್ವಲ್ಪ ಪ್ರಮಾಣದಲ್ಲಿ ಹೊರಗಡೆ ತುಂಬಿ ತುಳುಕ್ಬಿಡ್ತಂತೆ, ಚೆಲ್ಲೋಗ್ಬಿಡ್ತಂತೆ. ಆಮೇಲೆ ಇವರು ನೀರೆರಚುವಂಥ ರಭಸ ಯಾವ ರೀತಿ ಇತ್ತು ಅಂದರೆ, ಆ ಕೆರೆಯ ತುಂಬ ಕಮಲದ ಹೂಗಳು ಇದ್ವಂತೆ. ನೀರೆರಚುವಂತಹ ರಭಸದಲ್ಲಿ ಆ ತಾವರೆಯ ದಳಗಳೆಲ್ಲ ಕಿತ್ತೋಗಿ ಬಾಡ್ ಹೋಗಿ ಕಂದು ಬಣ್ಣಕ್ಕೆ ತಿರುಗೋಗ್ಬಿಟ್ವಂತೆ. ನೋಡಿ, ಈ ಥರ ಅವರಿಬ್ಬರು ನೀರೆರಚಾಟವನ್ನು ಮಾಡ್ತಾ ಇದ್ದಾರೆ. ಭರತನ ಕೋಪಾಗ್ನಿ ಆರುವಂಥ ರೀತಿಯಲ್ಲಿ ಬಾಹುಬಲಿ ಅತ್ಯಂತ ರಭಸವಾಗಿ ನೀರನ್ನು ಎರಚ್ತಾ ಇದ್ದಾರೆ. ತನ್ನ ಬಲಾಬಲದಿಂದ ರಭಸದಲ್ಲಿ ನೀರೆರಚುವಂತಹ ಕ್ರಮದಲ್ಲಿ ಬಾಹುಬಲಿಯೇ ಗೆಲ್ತಾನೆ. ಯಾಕಂದರೆ ಬಿಟ್ಟು ಬಿಡದಂಗೆ ನೀರಾಗ್ತಾ ಇದ್ರೆ ಆ ರಭಸವನ್ನು ತಡ್ಕೊಳ್ಳೋದಕ್ಕಾಗುತ್ತಾ? ಇಲ್ಲ. ನೀರಿನ ರಭಸವನ್ನು ತಡೆಯೋದಕ್ಕಾಗ್ದಲೇ ಕೈಗೆ ಮುಖವನ್ನು ಅಡ್ಡ ಇಟ್ಟು ಸ್ವಲ್ಪ ಹಿಂದೆ ಸರಿತಾನೆ. ಈ ಥರ ಅವನು ಸೋತ್ಬಿಡ್ತಾನೆ. ಜಲಯುದ್ಧದಲ್ಲಿ ಬಾಹುಬಲಿ ಗೆಲ್ತಾನೆ. ಈಗ ನಡೆದಿರೋಂಥ ಎರಡೂ ಯುದ್ಧದಲ್ಲಿ ಬಾಹುಬಲಿ ಗೆದ್ದಿದ್ದಾನೆ, ಭರತ ಸೋತಿದ್ದಾನೆ. ಸೋತು ಅಪಮಾನಕ್ಕೆ ಒಳಗಾಗಿದ್ದಾನೆ. ಅವನಿಗೆ ತುಂಬಾ ಅವಮಾನ ಆಗ್ತಾ ಇದೆ. ಯಾಕಂದರೆ ಚಕ್ರರತ್ನ ಇರೋದು ನನ್ನ ಹತ್ರ, ಎಲ್ಲರನ್ನ ಗೆದ್ದಿದ್ದೀನಿ, ನನ್ನ ತಮ್ಮನ ಜಯಿಸೋದಕ್ಕಾಗ್ತಾ ಇಲ್ವಲ್ಲ, ಎಲ್ಲರ ಮುಂದೆ ನನಗೆ ಅವಮಾನ ಆಗ್ತಾ ಇದೆ, ಇನ್ನೊಂದು ಯುದ್ಧದಲ್ಲಾದರೂ ನನಗೆ ಗೆಲ್ಲಬೇಕು ಅಂತ ಮಲ್ಲ ಯುದ್ಧ ಮಾಡೋದಕ್ಕೆ ಇವಾಗ ಸಿದ್ಧರಾಗ್ತಾರೆ. ಈ ಮಲ್ಲಯುದ್ಧದಲ್ಲಿ ಅತ್ಯಂತ ಆಕ್ರಮಣಕಾರಿಯಾಗಿ ಭರತ ಬಾಹುಬಲಿಯ ಮೇಲೆ ಎರಗ್ತಾನೆ. ಈಗಂತೂ ಬಾಹುಬಲಿಗೆ ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ. ತನ್ನ ಬಾಹುಗಳಿಂದ ಭುಜಬಲ ಶಕ್ತಿಯಿಂದ ಅದನ್ನು ಮೇಲಕ್ಕೆತ್ತಿ ಗರಗರ ಅಂತ ತಿರುಗಿಸಿ ಇನ್ನೇನು ಕೆಳಗಡೆ ಬಿಸಾಡಬೇಕು ಅಷ್ಟರಲ್ಲಿ ಅವನ ಮನಸ್ಸಿಗೆ ಒಂದು ರೀತಿ ಸಂಕಟ ಆಗ್ಬಿಡುತ್ತೆ. ಯಾರಿಗೆ? ಬಾಹುಬಲಿಗೆ ಒಂದು ರೀತಿ ಸಂಕಟ ಆಗ್ಬಿಡುತ್ತೆ. ಯಾಕಂದರೆ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಅಣ್ಣ ಆಗಿರೋನು ನನ್ನ ತಂದೆಯ ಸಮಾನ ಅಲ್ವಾ? ಅಣ್ಣ ಇಷ್ಟಪಟ್ಟಿರುವಂತಹ ಈ ರಾಜ್ಯಲಕ್ಷ್ಮಿಯನ್ನು ನಾನು ಇಷ್ಟಪಡೋದು, ನಾನು ಮೋಹಿಸೋದು ಅದೆಷ್ಟು ಸರಿ? ನಾನು ಮಾಡ್ತಿರೋ ತಪ್ಪು ಅಂತ ಆ ಕ್ಷಣದಲ್ಲೇ ವೈರಾಗ್ಯಪರನಾಗಿ ಭರತನನ್ನು ಅತ್ಯಂತ ವಿನಮ್ರದಿಂದ ಕೆಳಗಡೆ ಇಳಿಸ್ತಾನೆ. ಈಗ ಮೂರು ಯುದ್ಧಗಳಲ್ಲಿ ಭರತ ಸೋತಂಗಾಯ್ತಲ್ವಾ, ಇದರಿಂದ ತುಂಬಾ ಅವಮಾನ ಆಗಿರುತ್ತೆ ಅವನಿಗೆ. ತಕ್ಷಣ ಏನು ಮಾಡ್ತಾನೆ, ಅದೇ ಸಿಟ್ಟಲ್ಲಿ ಬಾಹುಬಲಿಯ ಮೇಲೆ ಚಕ್ರದ ಪ್ರಯೋಗವನ್ನು ಮಾಡಿಬಿಡ್ತಾನೆ, ಚಕ್ರರತ್ನದ ಪ್ರಯೋಗವನ್ನು ಮಾಡ್ತಾನೆ. ಚಕ್ರರತ್ನ ಏನೋ ರಭಸದಿಂದ ಹೊರಟು ಬಾಹುಬಲಿಯ ಬಳಿಗೆ ಬಂತು. ಆದರೆ ಇವನ ಹತ್ರ ಬಂದಿದ್ದ ತಕ್ಷಣ ಬಹಳ ಮಂಕಾಗಿ ಅವನನ್ನು ಪ್ರದಕ್ಷಿಣೆ ಹಾಕಿ ಅವನ ಭುಜದ ಬಳಿ ಸುಮ್ಮನೆ ನಿಂತು ಹೋಗ್ಬಿಡುತ್ತೆ. ಇದೇನು ಆಶ್ಚರ್ಯ, ಈ ಚಕ್ರರತ್ನ ಬಾಹುಬಲಿ ಏನು ಮಾಡಲೇ ಇಲ್ವಲ್ಲ ಅಂತ ಅತ್ಯಂತ ಆಶ್ಚರ್ಯಪೂರ್ವಕವಾಗಿ ಅಲ್ಲಿರುವಂಥ ಸೈನಿಕರು ಭರತ ಎಲ್ಲ ನೋಡ್ತಾ ನೋಡ್ತಾನೆ ಪಾಪ ಬಾಹುಬಲಿಗೆ ತುಂಬಾ ದುಃಖ ಆಗ್ತಾ ಇರುತ್ತೆ, ತುಂಬ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಸ್ವತಃ ತನ್ನ ಅಣ್ಣನೇ ರಾಜ್ಯದ ವ್ಯಾಮೋಹದಿಂದ ತಮ್ಮನ ಕೊಲೆ ಮಾಡೋದಕ್ಕೂ ಕೂಡ ಹೇಸಲಿಲ್ವಲ್ಲ. ರಾಜ್ಯದ ವ್ಯಾಮೋಹ ತುಂಬಾ ಕೆಟ್ಟದು, ಎಂತಹ ಘೋರ ಪಾಪಕ್ಕೂ ಕೂಡ ಇದು ಅವಕಾಶ ಮಾಡಿಕೊಡುತ್ತೆ, ಎಂಥರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ ಅಂತ ತುಂಬಾ ಯೋಚನೆ ಮಾಡಿ ನಿಂತಲ್ಲೇ ಸಾಮ್ರಾಜ್ಯವನ್ನು ತೊರೆದು ವೈರಾಗ್ಯಪರನಾಗ್ತಾನೆ. ಇಲ್ಲಿ ಏನರ್ಥ ಆಗ್ತಿದೆ, ಯೋಗಿಯಾಗಿರುವಂತಹ ಬಾಹುಬಲಿ ಅಥವಾ ಎಲ್ಲರಿಗೂ ಒಳಿತನ್ನೇ ಬಯಸುವಂತಹ ಬಾಹುಬಲಿ ಗೆದ್ದು ಸೋತಿದ್ದಾನೆ. ಆದರೆ ಭರತ ಎಲ್ಲವೂ ತನಗೇ ಬೇಕು ಅಂತ ಬಯಸ್ತಾ ಇದ್ದ, ಭೋಗ ಜೀವನವನ್ನು ನಡೆಸ್ತಾ ಇದ್ದ, ಭೋಗಿಯಾಗಿದ್ದ. ಅವನು ಸೋತು ಗೆದ್ದಿದ್ದಾನೆ. ಇವಾಗ ಈಗ ಕಟ್ಟ ಕಡೆಯದಾಗಿ ಬಾಹುಬಲಿಯನ್ನು ಮಾತ್ರ ಗೆಲ್ಲಬೇಕಾಗಿತ್ತು. ಅವನೇ ಸ್ವತಃ ಈಗ ಗೆದ್ದು ರಾಜ್ಯವನ್ನು ಅಣ್ಣನಿಗೆ ಬಿಟ್ಕೊಟ್ಟು ವೈರಾಗ್ಯಪರನಾಗಿದ್ದಾನೆ. ಹಾಗಾಗಿ ಇವನು ಸೋತು ಗೆದ್ದಂಗಲ್ವ ಭರತ.
ಈಗಂತೂ ಭರತನಿಗೆ ತುಂಬಾ ಪಶ್ಚಾತ್ತಾಪ ಆಗ್ತಾ ಇರುತ್ತೆ. ಯಾಕಂದರೆ ಈಗ ಆಲ್ರೆಡಿ ಅವನ 99 ತಮ್ಮಂದರು ಕೂಡ ತಪಸ್ಸಿಗೆ ಹೊರಟೋಗಿದ್ದಾರೆ, ಉಳಿದಿರೋ ನೀನೊಬ್ಬನೇ, ನೀನು ಕೂಡ ತಪಸ್ಸಿಗೆ ಹೊರಟೋಗ್ಬಿಟ್ರೆ ನನ್ನ ಜೊತೆ ಯಾರಿರ್ತಾರೆ, ಇರುವುದಾದರೂ ಯಾರು, ದಯವಿಟ್ಟು ನೀನು ತಪಸ್ಸಿಗೆ ಹೋಗಬೇಡ, ನನ್ನ ಜೊತೆ ಇರು ಅಂತ ತುಂಬ ಪರಿಪರಿಯಾಗಿ ಬೇಡ್ಕೊತಾನೆ. ಅವನ ಈ ಬೇಡಿಕೆನ ಮನ್ನಿಸದೆ ಬಾಹುಬಲಿ ಅಣ್ಣನ ರಾಜ್ಯಲಕ್ಷ್ಮಿಯನ್ನು ಮೋಹಿಸಿದಂಥ ತಪ್ಪಿಗೆ ನಾನು ಜೈನ ದೀಕ್ಷೆಯನ್ನು ಪಡ್ಕೊಳ್ಳೇಬೇಕು ಅಂತ ತನ್ನ ತಂದೆಯಾಗಿರುವಂಥ ಆದಿನಾಥನ ಬಳಿಗೆ ಹೋಗಿ ಜೈನ ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸನ್ನು ಆಚರಿಸಿ ಕೈವಲ್ಯ ಜ್ಞಾನವನ್ನು ಸಿದ್ಧಿಸಿಕೊಂಡು ಆದಿನಾಥನ ಬಳಿಯಲ್ಲಿ ಅಲ್ಲೇ ನಿಂತ್ಕೊತಾರೆ ತಪಸ್ಸನ್ನು ಆಚರಣೆ ಮಾಡ್ತಾ. ಇಲ್ಲಿಗೆ ಬಾಹುಬಲಿಯ ಕತೆ ಮುಗಿಯುತ್ತೆ. ಇನ್ನು ಈ ಕಡೆ ಭರತ ಚಕ್ರವರ್ತಿಯಾಗಿ ಇಡೀ ಭೂಮಂಡಲವನ್ನೇ ಆಳ್ವಿಕೆ ಮಾಡ್ತಾ ಅಧಿಪತಿಯಾಗಿ ಪಟ್ಟಾಭಿಷಿಕ್ತನಾಗಿ ಅಯೋಧ್ಯಾಪುರದಲ್ಲಿ ಜಿನೋತ್ಸವಗಳನ್ನು ಮಾಡ್ತಾ ದಾನ ಧರ್ಮಗಳನ್ನು ಮಾಡ್ತಾ ಚೈತ್ಯಾಲಯಗಳನ್ನು ಕಟ್ಟಿಸಿ ಆದಿ ಭಟ್ಟಾರರ ಪ್ರತಿಕೃತಿಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಹೀಗಿರಬೇಕಾದ್ರೆ ಆತನಿಗೆ ಒಂದು ಕನಸು ಬೀಳುತ್ತೆ. ಅರೆ, ನನಗೆ ಈ ಥರ ಕನಸು ಬಿದ್ದಿದೆ, ಈ ಕನಸಿನ ಫಲ ಏನಿರ್ಬೋದು ಅಂತ ರಾಜ ಪುರೋಹಿತನ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮ ತಂದೆ ಆದಿನಾಥರಿಗೆ ಮೋಕ್ಷದ ಸಮಯ ಹತ್ತಿರವಾಗಿದೆ ಅನ್ನೋದರ ಸೂಚಕವಿದು ಅಂತ ಹೇಳ್ತಾರೆ. ಈ ವಿಷಯ ಕೇಳಿದಂಥ ಭರತ ತಕ್ಷಣವೇ ಕೈಲಾಸ ಪರ್ವತಕ್ಕೆ ಹೋಗಿ ಅವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಪೂಜೆಯನ್ನು ಸ್ವೀಕಾರ ಮಾಡಿದಂಥ ಆದಿನಾಥ ಅನೇಕ ವ್ರತಗಳನ್ನು ಸ್ವೀಕಾರ ಮಾಡಿಕೊಂಡು ಮೋಕ್ಷವನ್ನು ಪಡೀತಾರೆ. ತಂದೆಯ ಅಗಲಿಕೆಯ ದುಃಖದಿಂದಲೇ ವಾಪಸ್ ಅಯೋಧ್ಯಾಪುರಕ್ಕೆ ಬಂದು ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ ಭರತ. ಹೀಗಿರ್ಬೇಕಾದ್ರೆ ಒಂದಿನ ತನ್ನ ಕೆನ್ನೆ ಮೇಲೆ ನೆರೆಗೂದಲು ಬಂದಿರೋದನ್ನ ಕನ್ನಡಿಯಲ್ಲಿ ನೋಡಿ ವೈರಾಗ್ಯ ಪರನಾಗ್ಬಿಡ್ತಾರೆ. ಹೀಗೆ ವೈರಾಗ್ಯ ಪರನಾಗಿರುವಂತಹ ಭರತ ರಾಜ್ಯವನ್ನು ತ್ಯಜಿಸಿ ಕೈಲಾಸ ಪರ್ವತಕ್ಕೆ ಬಂದು ಅಲ್ಲಿರುವಂತಹ ಚೈತ್ಯಾಲಯಗಳಿಗೆ ಅನೇಕ ವಿಧಾನಗಳಿಂದ ಅರ್ಚನೆಯನ್ನು ಮಾಡಿ ತನ್ನ ತಂದೆಯನ್ನೇ ಗುರುವಾಗಿ ಧ್ಯಾನಿಸಿ ದೀಕ್ಷೆಯನ್ನು ಪಡ್ಕೊತಾರೆ. ದೀಕ್ಷೆ ಪಡೆದಾದ್ಮೇಲೆ ತಪಸ್ಸು ವ್ರತಗಳನ್ನು ಆಚರಣೆ ಮಾಡಿಬಿಟ್ಟು ಮನಪರಿವರ್ತನೆಯ ಜ್ಞಾನವನ್ನು ಪಡ್ಕೊತಾರೆ. ಜೊತೆಗೆ ಕೇವಲ ಜ್ಞಾನವೂ ಕೂಡ ಉಂಟಾಗುತ್ತೆ. ಧರ್ಮವನ್ನು ಬೋಧಿಸಿ ಕರ್ಮಗಳನ್ನು ಕೆಡಿಸ್ಕೊಂಡು ಭರತನು ಕೂಡ ಮೋಕ್ಷಕ್ಕೆ ಹೋಗ್ತಾರೆ. ಭರತ ಮೋಕ್ಷಕ್ಕೆ ಹೋಗಿ ಆದಮೇಲೆ ಮಿಕ್ಕಂತಹ ವೃಷಭಸೇನ ಗಣಧರರು ಅಂದರೆ ಆದಿನಾಥನ ಶಿಷ್ಯರು ಮತ್ತು ಮಿಕ್ಕಂತಹ ಪುತ್ರರು ಕೂಡ ಮೋಕ್ಷವನ್ನು ಪಡ್ಕೊತಾರೆ. ಇಲ್ಲಿಗೆ ಆದಿಪುರಾಣ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಕೊನೆಯದಾಗಿ ಶಕವರ್ಷ 863ನೆಯ ಪ್ಲವ ಸಂವತ್ಸರದ ಕಾರ್ತಿಕ ಶುಕ್ಲ ಪಂಚಮಿ ಸೋಮವಾರದಲ್ಲಿ ಆದಿಪುರಾಣವು ಸಂಪೂರ್ಣವಾಯಿತು ಅಂತ ಬರೆದಿದ್ದಾರೆ. ಯಾರೋ ಪಂಪ ಮಹಾಕವಿ ಸೋಮವಾರದ ದಿನ ಆದಿಪುರಾಣವನ್ನು ಮುಗಿಸಿದ್ರು ಅಂತ ಈ ಕೃತಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಅನೇಕ ಕಥಾ ಸರಣಿಗಳಲ್ಲಿ ಆದಿಪುರಾಣದ ಸಂಪೂರ್ಣ 16 ಆಶ್ವಾಸಗಳ ಕುರಿತು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಈ ಆದಿಪುರಾಣದಲ್ಲಿ ಯಾವ ಥರ ಪ್ರಶ್ನೆಗಳು ಬರ್ತವೆ ಎಕ್ಸಾಮಲ್ಲಿ ಅನ್ನೋದನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.